ಆ, ಊಟ ಉಪಚಾರ ಆಗಿರ್ಬೋದು ಅಥವಾ ತಮ್ಮ ಜೊತೆ ಒಂದು ಕೂಡುವಂಥ ಬಾಂಧವ್ಯ ಆಗಿರ್ಬೋದು, ಆ ಒಂದು ಉದ್ದೇಶಕ್ಕೋಸ್ಕರ ತಮ್ಮನ್ನೆಲ್ಲರನ್ನ ಕರೆದು ತಮ್ಮ ಮುಂದೆ ನಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿ, ಅದೇ ರೀತಿಯಾಗಿ ನಮ್ಮನ್ನು ಕೂಡ ಬೆಳೆಯಲು ತಾವೆಲ್ಲರೂ ಅವಕಾಶ ಮಾಡಿದ್ದೀರಿ. ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ಅನೇಕ ನಮ್ಮ ಏಳಿಗೆಗಳನ್ನು ನೋಡಿ ತಾವೆಲ್ಲರೂ ಮಾಧ್ಯಮದಲ್ಲಿ ಬಿಂಬಿಸಿ ನಮ್ಮನ್ನ ಒಂದು ಎಲ್ಲೋ ಇರ್ತಕ್ಕಂಥ ವ್ಯಕ್ತಿಯನ್ನು ಈ ಮಟ್ಟಿಗೆ ತರಲಿಕ್ಕೆ ತಾವು ಕೂಡ ಕಾರಣಕರ್ತರಿದ್ದೀರಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಆ ಒಂದು ಉದ್ದೇಶಕ್ಕೋಸ್ಕರ ನಿಮ್ಮನ್ನು ಯಾವುದೇ ಒಂದು ಸಣ್ಣದಿರಲಿ ದೊಡ್ಡದಿರಲಿ ನಿಮ್ದು ಏನೋ ಬಿಟ್ಟು ಮಾಡಕ್ಕೆ ನಮ್ಗೆ ಮೊದಲಿನ ಹಿಡ್ಕೊಂಡು ಇಲ್ಲ, ಅದೊಂದು ಬಾಯಿ ರೂಢಿ ಐತಿ ನಮ್ಗೆ, ಅದನ್ನು ಮಾಡ್ಕೊಂಡು ಬರ್ತೀವಿ. ತಾವು ಕೂಡ ಅಟ್ಟೇ ಸಹಕಾರ ಕೊಡ್ಕೋತ ಬಂದಿರಿ, ಇನ್ನು ಮುಂದಾದರೂ ಅಟ್ಟೇ ಸಹಕಾರ ಕೊಡ್ತಾ ನಮ್ಮ ಆ, ಉದ್ಯೋಗ ಕ್ಷೇತ್ರದಲ್ಲಿ ಆಗಿರ್ಬೋದು ಅನೇಕ ವಿಚಾರಗಳಲ್ಲಿ ತಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಇರಲಿ. ಯಾಕಂದ್ರೆ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ನಾವು ಯಾವುದೇ ರೀತಿಯಾಗಿರ್ಬೋದು, ಯಾವುದೇ ಒಂದು ವಿಚಾರಗಳಲ್ಲಿ ಆಗಿರ್ಬೋದು, ಯಾವುದೇ ನಾವು ಅಂತ ತಪ್ಪು ತುಳಿಯುವಂಥ ಕೆಲಸಗಳನ್ನು ಮಾಡಕ್ಕೆ ಹೋಗೋದಿಲ್ಲ, ಮಾಡಿಲ್ಲ. ಅಂಥದ್ದು ಏನೋ ಒಂದು ಆದರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ಕೊಡ್ರಿ, ನಾವು ಅತ್ಯಂತ ಆತ್ಮೀಯವಾಗಿ ಪ್ರೀತಿಯಿಂದ ಸ್ವೀಕರಿಸ್ತೀನಿ. ಇಲ್ಲಿ ಕೂತವ್ರು ಎಲ್ಲರೂ ಮಾಧ್ಯಮದ ಸ್ನೇಹಿತರು ಅನ್ನೋಕ್ಕಿಂತ ಹೆಚ್ಚಾಗಿ ಎಲ್ಲ ನನ್ನ ಫ್ರೆಂಡ್ಸ್ ಅಂದರೂ ಅಡ್ಡಿ ಇಲ್ಲ. ಆ ಒಂದು ದೃಷ್ಟಿಯಲ್ಲಿ ನಾವೆಲ್ಲ ಬೆಳೆದು ಬಂದಿದ್ದೀವಿ. ಅದಕ್ಕೆ ತಮ್ಮ ಸಲಹೆ ಸೂಚನೆಗಳು ಕೂಡ ಅತ್ಯಂತ ಅಮೂಲ್ಯವಾಗಿರತಕ್ಕಂಥ ಭಾವಿಸ್ತಾ, ಮತ್ತು ತಾವು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ the- the- ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ನಮ್ಮ ಆತ್ಮೀಯ ಗೆಳೆಯರಾದ ವಿಜಯ್ ಹುದ್ದಾರ್ ಸರ್ ಅವರಿಂದ ಇಟ್ಟಿದ್ದೀವಿ. ಆ ಒಂದು ರಸಮಂಜರಿ ಸುಮ್ಮನೆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಇರಲಿ, ಕೂಡಿರ್ತಕ್ಕಂಥ ಜನರಿಗೆ ಒಂದು ಮನರಂಜನೆ ಇರಲಿ ಅನ್ನುವಂಥ ಮಾತನ್ನ ಇಟ್ಕೊಂಡು ಅದನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ತಾವು ಕೂಡ ಬೇಗನೆ ಭಾಗವಹಿಸಿ ಆ, ನಮಗೆ ಒಂದು ಶುಭಾಶಯನ ಕೋರಿ ತಾವು ಕೂಡ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಈ ಮುಖಾಂತರ ಕೋರುತ್ತೇನೆ. ಮತ್ತು ಇದರ ಜೊತೆಯಾಗಿ ಈ ನೀತಿ ಸಂಹಿತೆ ಇರೋದ್ರಿಂದ ತಮ್ಮ ಸಲಹೆನೂ ಕೂಡ ಅಮೂಲ್ಯವಾದದ್ದೈತಿ. ನಮಗೆ ಏನು ನಾವು ಕಾನೂನು ದೃಷ್ಟಿಯಿಂದ ಏನು ಕೇಳಬೇಕು, ಡಿಪಾರ್ಟ್ಮೆಂಟಿಗೆ ಕೇಳಿ ಪರ್ಮಿಷನ್ ತಗೊಂಡಿರ್ತೀವಿ. ಅದರ ಜೊತೆಯಾಗಿ ತಮ್ಮ ಸಲಹೆ ಸೂಚನೆಗಳನ್ನು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ಅದನ್ನ ಆ, ಕೇಳ್ಕೊಂಡು ಅದನ್ನ ಒಂದು ಕಾರ್ಯರೂಪಕ್ಕೆ ತರಲಿಕ್ಕೆ ನಾವು ಕೂಡ ಪ್ರಯತ್ನ ಮಾಡ್ತೀನಿ ಅನ್ನೋಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ಈ ಒಂದು ನನ್ನ ಕರೆಗೆ ಒಗ್ಗಟ್ಟು ಆಗಮಿಸ್ತಕ್ಕಂಥ ಬಂದಿರತಕ್ಕಂಥ ಎಲ್ಲ ನನ್ನ ಸೋದರರು ಹಾಗೂ ಮಾಧ್ಯಮದ ಸ್ನೇಹಿತರಾಗಿರ್ತಕ್ಕಂಥ ತಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದ ಹೇಳ್ತೇನೆ. Thank you, thank you.